ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದ ಟಾಪ್ 5 ಅಗರ್ಭ ಶ್ರೀಮಂತರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಭಾರತದ ಸಿಲಿಕಾನ್ ವ್ಯಾಲಿ ಬೆಂಗಳೂರು ಸ್ಟಾರ್ಟ್ಅಪ್ಗಳ ಭದ್ರಕೋಟೆ ಆಗುತ್ತಿದೆ. IT ಕಂಪನಿಗಳು, ಮಲ್ಟಿನ್ಯಾಷನಲ್ ಕಂಪನಿಗಳು ಸೇರಿ ಹಲವಾರು ಕಂಪನಿಗಳಿಗೆ ನೆಲೆ ನೀಡುತ್ತಿದೆ. ಹಲವಾರು ಕಂಪನಿಗಳಿಗೆ ನೆಲೆ ನೀಡಿದ ತಾಣ ಬೆಂಗಳೂರು. ದೇಶದ ಅನೇಕ ದೊಡ್ಡ ದೊಡ್ಡ ಕೈಗಾರಿಕೆ ಉದ್ಯಮಿಗಳು ಈ ಟೆಕ್ ಸಿಟಿಯಲ್ಲಿ ವಾಸಿಸುತ್ತಿದ್ದಾರೆ. ಬೆಂಗಳೂರಿನಲ್ಲಿ ವಾಸಿಸುತ್ತಿರುವ ಟಾಪ್ 5 ಶ್ರೀಮಂತರು. ಮೊದಲನೇ ಸ್ಥಾನದಲ್ಲಿ ಅಜೀಂ ಪ್ರೇಮ್ಜಿ ಇದ್ದಾರೆ. ಹುರಾನ್ ಇಂಡಿಯಾ ರಿಚ್ ಲಿಸ್ಟ್ 2024ರ ಅಂಕಿಅಂಶದ ಪ್ರಕಾರ ವಿಪ್ರೋ ಮಾಜಿ ಅಧ್ಯಕ್ಷ ಅಜೀಂ ಪ್ರೇಮ್ಜಿ ಅವರು ಸಂಪತ್ತು ಬರೋಬ್ಬರಿ 1,90,700 ಕೋಟಿ ರು ಆಗಿದೆ. ಅಜೀಂ ಪ್ರೇಮ್ಜಿ ಕರ್ನಾಟಕದ ಅತ್ಯಂತ ಶ್ರೀಮಂತ ವ್ಯಕ್ತಿ. ಇವರು ಕೊಡಗೈ ದಾನಿ ಕೂಡ ಹೌದು. ತಮ್ಮ ಸಂಸ್ಥೆಯ ಮೂಲಕ ಹಲವಾರು ರೀತಿಯ ಶಿಕ್ಷಣ ಸೇರಿ ಹಲವು ಸಂಸ್ಥೆಗಳಿಗೆ ದೇಣಿಗೆ ಕೂಡ ನೀಡಿದ್ದಾರೆ. ಎರಡನೇ ಸ್ಥಾನದಲ್ಲಿ ಬರುವವರು ಇರ್ಫಾನ್ ರಜಾಕ್. ಪ್ರೆಸ್ಟೀಜ್ ಎಸ್ಟೇಟ್ ಪ್ರಾಜೆಕ್ಟ್ನ ವ್ಯವಸ್ಥಾಪಕ ನಿರ್ದೇಶಕ ಇರ್ಫಾನ್ ರಜಾಕ್ ಅವರ ಆಸ್ತಿ 43,600 ಕೋಟಿ ರು ಆಗಿದೆ. ಇವರು ಬೆಂಗಳೂರಿನಲ್ಲಿ ನೆಲೆಸಿರುವ ಭಾರತದ ಬಿಲಿಯನಿಯರ್ ಉದ್ಯಮಿ. ಫೋರ್ಬ್ಸ್ ಭಾರತದ ಅತ್ಯಂತ ಶ್ರೀಮಂತರ ಪಟ್ಟಿಯಲ್ಲಿ ಇರ್ಫಾನ್ ರಜಾಕ್ ಅವರ ಹೆಸರು 49ನೇ ಸ್ಥಾನದಲ್ಲಿದೆ. ಮೂರನೇ ಸ್ಥಾನದಲ್ಲಿ ಬರುವವರು ನಿತಿನ್ ಕಾಮತ್, ಜೆರೋಧಾ ಸಿಇಒ. ನಿತಿನ್ ಕಾಮತ್ ಕೂಡ 41,000 ಕೋಟಿ ರುಗಳ ಸಂಪತ್ತನ್ನು ಹೊಂದಿದ್ದಾರೆ. ಕರ್ನಾಟಕದ ಶ್ರೀಮಂತರ ವ್ಯಕ್ತಿ ಲಿಸ್ಟಿನಲ್ಲಿ ಇವರು ಮೂರನೇ ಸ್ಥಾನದಲ್ಲಿದ್ದಾರೆ. ನಿತಿನ್ ಕಾಮತ್ 2010ರಲ್ಲಿ ತಮ್ಮ ಸಹೋದರನ ಜೊತೆ ಸೇರಿ ಡಿಸ್ಕೌಂಟ್ ಬ್ರೋಕರೇಜ್ ಜೆರೋಧಾವನ್ನು ಸ್ಥಾಪಿಸಿದರು. ಇಂದು ಈ ಸಂಸ್ಥೆ ಮೂಲಕ ನಿತಿನ್ ಕಾಮತ್ ಕರ್ನಾಟಕದ ಅಗರ್ಭ ಶ್ರೀಮಂತರ ಪಟ್ಟಿ ಸೇರಿದ್ದಾರೆ. ನಾಲ್ಕನೇ ಸ್ಥಾನದಲ್ಲಿರುವವರು ಸೇನಾಪತಿ ಗೋಪಾಲಕೃಷ್ಣನ್. ಇನ್ಫೋಸಿಸ್ನ ಸಹ ಸಂಸ್ಥಾಪಕರು ಎಸ್ ಗೋಪಾಲಕೃಷ್ಣನ್ ಅವರ ಆಸ್ತಿ 38,500 ಕೋಟಿ ರು ಸಂಪತ್ತಾಗಿದೆ. ಕರ್ನಾಟಕದ ಅತ್ಯಂತ ಶ್ರೀಮಂತರ ಪಟ್ಟಿಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಇವರು ಭಾರತದ ಉದ್ಯಮಿ ಮತ್ತು ಸ್ಟಾರ್ಟ್ಅಪ್ ಮತ್ತು ಎಕ್ಸಲರೇಟರ್ ಎಕ್ಸೆಲರ್ ವೆಂಚರ್ಸ್ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಐದನೇ ಸ್ಥಾನದಲ್ಲಿ ಬರುವವರು ಎನ್.ಆರ್. ನಾರಾಯಣಮೂರ್ತಿ. ಇನ್ಫೋಸಿಸ್ನ ಸಹ ಸಂಸ್ಥಾಪಕರು ಎನ್.ಆರ್. ನಾರಾಯಣಮೂರ್ತಿ ಅವರ ಆಸ್ತಿ 36,600 ಕೋಟಿ ರು ಆಗಿದ್ದು, ಇವರು ಕರ್ನಾಟಕದ ಶ್ರೀಮಂತರ ಲಿಸ್ಟಿನಲ್ಲಿ ಐದನೇ ಸ್ಥಾನವನ್ನು ಪಡೆದಿದ್ದಾರೆ. ಸುಮಾರು 20 ವರ್ಷಗಳ ಕಾಲ ಈ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಸೇವೆ ನಿರ್ವಹಿಸಿದ ಇವರು ಈಗ ಇನ್ಫೋಸಿಸ್ನ ವ್ಯವಸ್ಥಾಪಕ ಮಂಡಳಿಯ ಅಧ್ಯಕ್ಷ ಹಾಗೂ ಹಿತಚಿಂತಕ ಅಧಿಕಾರಿಯಾಗಿದ್ದಾರೆ. ಕರ್ನಾಟಕದ ಟಾಪ್ 5 ಶ್ರೀಮಂತರ ಪಟ್ಟಿ ಈ ರೀತಿ ಇದೆ ಸ್ನೇಹಿತರೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.